ಸರ್.
ನಮಸ್ಕಾರ, ನಾನು ಕೆ ಸಿ ಮೂರ್ತಿ, ರಕ್ಷಣಾ ವೇದಿಕೆ ಅಧ್ಯಕ್ಷರು. ಇವತ್ತು ವಿಶೇಷವಾಗಿ ನಾನು ಈ ನಾಡಿನ ಜನರಿಗೆ, ನಾಡಿನ ಆ, ಕರ್ನಾಟಕದ ಜನತೆಗೆ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ಇವತ್ತು ನಮಗೆ ತುಂಬಾ ತುಂಬಾ ನೋವಾಗಿದೆ. ತುಂಬ ನೋವಾಗಿ ಇವತ್ತು ಬೇಜಾರಾಗಿ ಇವತ್ತು ಸಣ್ಣ ಯುವಕ, ಮೂವ ಮೂವತ್ತ್ಮೂರು ವಯಸ್ಸು ಇವನಿಗೆ. ಇವತ್ತು ಜನರು ಅರ್ಥ ಮಾಡ್ಕೋಬೇಕು. ಯಾವುದೋ ಒಂದು ಸಣ್ಣ ಕಾಯಿಲೆ ಬರ್ತಾಯ್ತಪ್ಪ, ಎಲ್ಲ ಗುಳಿಗೆ ತಗೊಂಡು ನಾವು ಇದಾಗ್ಬಿಡೋಣ ಅನ್ನೋದು ಅವರ ಮನಸ್ಸಲ್ಲಿ ಇರ್ತೈತೆ. ಅದು ಮಾಡಬಾರ್ದು. ಇವತ್ತು ಸರ್ಕಾರ ತುಂಬ ಜವಾಬ್ದಾರಿಯಿಂದ ಎಲ್ಲ ರೀತಿಯೂ ಸವಲತ್ತನ್ನು ಕೊಟ್ಟಿದೆ. ಏನು ಇವತ್ತು ಆ ಡೊಂಗಿ ಜ್ವರ ಅಂತ ಒಂದು ಎಮ್ ಆರ್ ಇವತ್ತು ಈ ಮಟ್ಟಿಗೆ ಬಂದು ಇವತ್ತು ಬಲಿ ತಗೊಂಡಿದೆ. ಬರೀ ಎರಡೇ ದಿವಸದಲ್ಲಿ ಈ ಹುಡುಗ ಯುವಕ ತೀರೋಗಿದ್ದಾನೆ. ಮೂವತ್ತ್ಮೂರು ವಯಸ್ಸು ಅವನಿಗೆ, ಮೂವತ್ತ್ಮೂರು ವಯಸ್ಸು. ಮೂವತ್ತ್ಮೂರು ವಯಸ್ಸಲ್ಲಿ ಇವತ್ತು ಒಂದು ಮೂರು ತಿಂಗಳದು ಗಂಡು ಮಗು ಇದೆ, ಮೂರು ತಿಂಗಳು ಗಂಡು ಮಗು ಇದೆ, ಮೂರು ತಿಂಗಳು ಗಂಡು ಮಗು ಇದೆ, ಮೂರು ವರ್ಷದ್ದು ಒಂದು ಮಗ ಇದ್ದಾನೆ, ಮೂರು ವರ್ಷದ್ದು ಒಂದು ಮಗ ಇದ್ದಾನೆ, ಕೆ ಶಿವರಾಜು. ಅವನು ಇಲ್ಲಿ ಬಸವೇಶ್ವರ ನಗರ, ಆ, ಬಸವೇಶ್ವರ ನಗರದ ಜಿ ಎಮ್ ಹಾಸ್ಪಿಟ್ಲಲ್ಲಿ ಆ ಹುಡುಗ ನಿನ್ನೆ ಗುರುವಾರ ಸಂಜೆ ಹೋಗಿ ಅಡ್ಮಿಟ್ ಆಗಿದ್ದಾನೆ. ಆ, ಶುಕ್ರವಾರ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಶುಕ್ರವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅವನು ನಿಧನಗೊಂಡಿದ್ದಾನೆ. ಏನಪ್ಪ ವಿಚಾರ ಅಂತಂದರೆ, ಎಲ್ಲ ಎಲ್ಲ ರೀತಿಯೂ ಎಲ್ಲ ಏನೇನು ಕೊಡಬೇಕು ಎಲ್ಲ ಆ, ಜವಾಬ್ದಾರಿಯಿಂದ ಮಾನ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು, ಆರೋಗ್ಯ ಸಚಿವರು ಅವರು ಕೂಡ ನಾವು ಫೋನ್ ಮಾಡಿದ್ದಕ್ಕೆ ಬಂದು ಜವಾಬ್ದಾರಿಯಾಗಿ ಅಲ್ಲೆಲ್ಲ ಅಧಿಕಾರಿಗಳನ್ನ ಕಳಿಸಿ ಇವತ್ತು ಅವರು ಏನು ಆ, ಲೋಪದೋಷಗಳು ಇದಾವೋ ಅದನ್ನೆಲ್ಲ ಸರಿಪಡಿಸಿದ್ದಾರೆ. ಆದರೂ ಇವತ್ತು ಆ ಹುಡುಗ ಉಳ್ದಿಲ್ಲ, ತೀರೋಗಿದ್ದಾನೆ. ಇವತ್ತು ನಾವು ಬೆಳಗ್ಗೆ ಸರ್, ಅವನಿಗೆ ಒಂದು ವಾರದಿಂದ ಕಾಣಿಸ್ಕೊಂಡಿದೆ.
ಅಲ್ಲ, ಎಷ್ಟು ದಿನದಿಂದ ಜ್ವರ ಬರ್ತಾ ಇತ್ತು ಅವನಿಗೆ?
ಆದರೆ ಅವನು ಏನೆಲ್ಲ ಹೋಗಿ ತೋರಿಸಿದ್ದಾನೆ ನಾರ್ಮಲ್ ಹಾಸ್ಪಿಟ್ಲಲ್ಲಿ. ಆ ನಾರ್ಮಲ್ ಹಾಸ್ಪಿಟ್ಲಲ್ಲಿ ತೋರಿಸಿರೋದ್ರಿಂದ ಟ್ರೀಟ್ಮೆಂಟ್ ಸರಿಯಾಗಿಲ್ಲ ಅವನಿಗೆ. ಆಮೇಲೆ ಕೆ ಇದು ಜಿ ಎಮ್ ಹಾಸ್ಪಿಟ್ಲು ಬಸವೇಶ್ವರ ನಗರ ಗುರುವಾರ ಸಾಯಂಕಾಲ ಒಂದು ಆರು ಗಂಟೆಗೆ ಹೋಗಿ ಅಡ್ಮಿಂಟ್ ಆಗಿದ್ದಾನೆ. ಅಡ್ಮಿಂಟ್ ಆದಾಗ ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಟ್ರೀಟ್ಮೆಂಟ್ ಮಾಡಿದ್ದಾರೆ. ಏನಾಗಿದೆ ಅವನಿಗೆ, ಟೋಟಲ್ ಮೆಮೊರಿ ಲಾಸ್ ಆಗಿಬಿಟ್ಟೈತೆ. ಮೆಮೊರಿ ಲಾಸ್ ಆಗಿದೆ. ಆಮೇಲೆ ಕಿಡ್ನಿ ಫೇಲ್ ಆಗಿದೆ, ಬಿ ಪಿ ಲೋ ಬಂದ್ಬಿಟ್ಟೈತೆ, ಆಮೇಲೆ ಹಾರ್ಟು ಹಾರ್ಟು ಕಿಡ್ನಿ ಎಲ್ಲ ಹೋಗ್ಬಿಟ್ಟೈತೆ ಸರ್. ಈ ಜ್ವರದಿಂದ ಜ್ವರದಿಂದ ಎಲ್ಲ ಹೋಗ್ಬಿಟ್ಟೈತೆ. ದಯಮಾಡಿ ಈ ನಾಡಿನ ಜನತೆಗೆ ಯಾವುದೇ ವಿಚಾರ ಇದ್ದರೂ ಈ ಥರ ಯಾವುದೇ ಇದು ಡೊಂಗಿಯನ್ನು ಎಮ್ ಆರ್ ಇವತ್ತು ಆ ಹುಡುಗ ಯುವಕ ಇನ್ನು ಏನು ಅರಿಯದನು, ಮೂವತ್ತು ಮೂರು ವಯಸ್ಸು, ಇವತ್ತು ಆ ಜ್ವರದಿಂದ ಆ, ಬಲಿ ತಗೊಂಡಿದೆ. ಅದು ದಯವಿಟ್ಟು ಹೇಳ್ತೀನಿ, ಯಾರೇ ಇರಲಿ, ಪ್ರತಿಯೊಬ್ಬ ಜನರಿಗೂ ನಾನು ಜಾಗೃತಿ ಮೂಡಿಸ್ತಾ ಇದ್ದೀನಿ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಏನೋ ಜ್ವರ ಬತ್ತಪ್ಪ ನನಗೆ, ನಾನೆಲ್ಲ ಗುಳಿಗೆ ತಗೊಂಬಿಡೋಣ, ಅದು ಆಗಬಾರ್ದು. ಯಾವತ್ತೂ ನಿರ್ಲಕ್ಷ್ಯ ಮಾಡ್ದಲೇ ಅದಕ್ಕೆ ನಾನು ಮನನೊಂದು ಹೇಳ್ತಾ ಇದ್ದೀನಿ. ಇವತ್ತು ಅವ್ರ ಮನೆ ಅವ್ರ ಇದನ್ನ ನೋಡಿದ್ರೆ ನನಗೆ ತುಂಬ ನೋವಾಯಿತು. ಆ ಹುಡುಗ ಒಬ್ಬನೇ ಆಧಾರ ಸ್ತಂಭ, ಮನೆಗೆ ಒಬ್ಬ ಆಧಾರ ಸ್ತಂಭ, ಅವನೊಬ್ಬನೇ ಒಬ್ಬನೇ ಮಗ, ದುಡಿಯೋನು ಅವನೇ. ಇವತ್ತು ಆ ತಾಯಿ ತಂದೆ ಮೂರು ಜನ ಹೆಣ್ಮಕ್ಳಿದ್ದಾರೆ, ಅವನಿಗೆ ತಂಗಿದಿರಿದ್ದಾರೆ, ಅಕ್ದಿರು, ಅವ್ರಿಗೆಲ್ಲ ಇವನೇ ಆಧಾರ ಸ್ತಂಭ. ಇವತ್ತು ತೀರೋಗಿದ್ದಾನೆ, ಸಣ್ಣ ಒಂದು ನಿರ್ಲಕ್ಷ್ಯದಿಂದ ತೀರೋಗಿದ್ದಾನೆ. ಅದಕ್ಕೆ ನಾನು ರಾಜ್ಯದ ಜನರಲ್ಲಿ ನಾನು ಮನವಿ ಮಾಡ್ಕೊತೀನಿ, ಇದೇನಿದೆ ಡೆಂಗಿ ಜ್ವರ ಅನ್ನೋದು ಭಾರಿ ಭಯಂಕರವಾದ ಜ್ವರ ಇದು, ನಿರ್ಲಕ್ಷ್ಯ ಮಾಡಬೇಡಿ. ಜವಾಬ್ದಾರಿಯಿಂದ ಇದನ್ನ ನೀವು ಏನು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ನೀವು ಔಷಧಿಗಳ್ನ ತಗೊಂಡು ಅದನ್ನ ಸರಿಪಡಿಸ್ಕೋಬೇಕು. ನೆಗ್ಲೆಕ್ಟ್ ಮಾಡಿದ್ರೆ ಈ ಪರಿಸ್ಥಿತಿ ಆಗುತ್ತೆ, ಅದಾಗಬಾರ್ದು. ರಾಜ್ಯ ಸರ್ಕಾರ ಮತ್ತು ರಾಜ್ಯ ಆರೋಗ್ಯ ಇಲಾಖೆ, ರಾಜ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅಧಿಕಾರಿಗಳು ಏನಿದ್ದಾರೆ ಅವರೆಲ್ಲ ಇದಕ್ಕೆ ಜಾಸ್ತಿ ಜಾಗೃತಿ ಮೂಡಿಸ್ಬೇಕು. ಇದ್ರ ಬಗ್ಗೆನ, ಡೆಂಗಿ ಜ್ವರದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋದು ನನ್ನ ಮನವಿ. ಅಧಿಕಾರಿಗಳು ಇರ್ಬೋದು, ಬೆಂಗಳೂರು ನಗರ ಏನು ಸಚಿವರು ಇರ್ಬೋದು, ಇದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ ಅಧಿಕಾರಿಗಳು ಜಾಗೃತಿ ಮೂಡಿಸ್ಬೇಕು. ಇದನ್ನ ನಾನು ಮನನೊಂದು ಹೇಳ್ತೀನಿ ಸರ್, ಈ ಹುಡುಗಂಗಾಗಿದ್ದು ಇನ್ನೊಬ್ರಿಗೆ ಆಗಬಾರ್ದು. ದಯಮಾಡಿ ಯಾವತ್ತು ಜನರು ಗೊತ್ತಾದ ಕೂಡಲೇ, ಇದು ನಿಮಗೆ ಸೂಕ್ಷ್ಮ ಗೊತ್ತಾದ ಕೂಡಲೇ, ಸುಸ್ತು ಈ ಥರ ಜ್ವರ ಇದೆ ಅಂತ ಗೊತ್ತಾದ ಕೂಡಲೇ ಸಂಬಂಧಪಟ್ಟ ಹಾಸ್ಪಿಟ್ಲಿಗೆ ಹೋಗಿ ನೀವು.